ನಿಮ್ಗಾಗಲೇ ಗೊತ್ತಿರೋ ಹಾಗೆ ಈ ಒಂದು ಅಸಮರ್ಥ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷ ಆದಮೇಲೆ ನಾಳೆ ಏನೋ ಹೊಸಪೇಟೆನಲ್ಲಿ ಸಾಧನಾ ಸಮಾವೇಶ ಮಾಡ್ತೀವಿ ಅಂತ ಹೋಗಿದೆ. ಕಾಂಗ್ರೆಸ್ ಸರ್ಕಾರ ರಾಜ್ಯದ ಜನತೆಗೆ ಹೇಳಬೇಕು ಯಾವ ಪುರುಷಾರ್ಥಕ್ಕೋಸ್ಕರ ಈ ಸಾಧನೆ ಸಮಾವೇಶ ಮಾಡ್ತಾ ಇದ್ದಾರೆ ಅಂತ. ಏನ್ ಸಾಧನೆ ಮಾಡಿದ್ದಾರೆ? ಪತ್ರಿಕೋದ್ಯಮದಲ್ಲಿ ನೀವೆಲ್ಲ ಇದ್ದೀರಾ, ನಿಮಗೂ ಗೊತ್ತಿದೆ. ಇವ್ರ ಅಧಿಕಾರಕ್ಕೆ ಬಂದು 2 ವರ್ಷದಿಂದ ನೀವು ಪ್ರತಿನಿತ್ಯ ಪತ್ರಿಕೆ ತೆಗೆದು ನೋಡಿದ್ರೆ ಅಥವಾ ಟಿವಿಗಳು ಬ್ರೇಕಿಂಗ್ ನ್ಯೂಸ್ ನೋಡಿದ್ರೆ ಇಲ್ಲ ಒಂದ್ ಕಡೆ ಬೆಲೆ ಏರಿಕೆ ಸುದ್ದಿ ಬರುತ್ತೆ, ಇಲ್ಲ ಇನ್ನೊಂದ್ ಕಡೆ ಭ್ರಷ್ಟಾಚಾರ ಸುದ್ದಿ ಬರುತ್ತೆ. ಇದೆರಡು ಬಿಟ್ಟು ಮತ್ತಿನ್ನೇನನ್ನೂ ಮಾಡಿಲ್ಲ ಕಳೆದ 2 ವರ್ಷಗಳಿಂದ. ಇವ್ರು ಬೆಲೆ ಏರಿಕೆ ಮಾಡಿ ಮಧ್ಯಮ ವರ್ಗದ ಜನರು, ಬಡವರು, ಇವ್ರ ಹೊಟ್ಟೆ ಮೇಲೆ ಹೊಡೆದಿರೋದಕ್ಕೋಸ್ಕರ ನಾಳೆ ಸಾಧನಾ ಸಮಾವೇಶ ಮಾಡ್ತಾ ಇದ್ದಾರಾ? ಏನ್ ಬಿಟ್ಟಿದ್ದಾರೆ ಇವರು? ಏನೂ ಬಿಟ್ಟಿಲ್ಲ. ನಂದಿನಿ ಹಾಲ್ ಬೆಲೆ ಇದುವರೆಗೂ 3 ಸಲ ಏರಿಕೆ ಮಾಡಿದ್ದಾರೆ. 39 ರೂಪಾಯಿ ಇದ್ದಿದ್ದ ಹಾಲಿನ ರೇಟ್ ಲೀಟರ್ಗೆ 45 ರೂಪಾಯಿ ಆಗಿದೆ ಇವತ್ತು. 2 ವರ್ಷದಲ್ಲಿ 6 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಸರಿ, ಜಾಸ್ತಿ ಮಾಡೋದ್ರೆ ರೈತರಿಗೆ ಏನಾದ್ರು ಕೊಟ್ರಾ? ಅದನ್ನೂ ಸರಿ ಕೊಡ್ತಾ ಇಲ್ಲ. ಒಂದೊಂದು ಯೂನಿಯನ್ನಲ್ಲಿ ಒಂದೊಂದು ಪ್ರೊಟೆಸ್ಟ್ಗಳು ನಡೀತಾ ಇದೆ, ಹಣ ಸರಿಗೆ ಬರ್ತಾ ಇಲ್ಲ ಅಂತ. ನೆಕ್ಸ್ಟು ಪೆಟ್ರೋಲ್ ಡೀಸೆಲ್ ರೇಟು, ಸಿದ್ದರಾಮಯ್ಯನವ್ರು ಇನ್ನೂ ನೆನಪಿದೆ, ವಿರೋಧ ಪಕ್ಷದಲ್ಲಿ ಕೂತಿದ್ದಾಗ ನಾನು ಅಧಿಕಾರಕ್ಕೆ ಬಂದ್ರೆ 20 ರೂಪಾಯಿ ಕಡಿಮೆ ಮಾಡ್ಬಿಡ್ತೀನಿ ಅಂತ ಹೇಳಿದ್ರು. ಪೆಟ್ರೋಲ್ 2 ಸಲ, ಡೀಸೆಲ್ 3 ಸಲ. ಈ ರೀತಿಯಾಗಿ ಜನಗಳ ಜೇಬ್ಗೆ ಕತ್ರಿ ಹಾಕೊಂಡು ಬೇಸಿಕ್ ನೆಸೆಸಿಟೀಸ್ ನಾನು ಮಾತಾಡ್ತಾ ಇರೋದು, ಹಾಲು, ಪೆಟ್ರೋಲು, ಡೀಸೆಲ್ಲು, ತಿರ್ಗಾ ಇನ್ನ ಆಲ್ಕೋಹಾಲ್ ಬಗ್ಗೆ ಅಂತೂ ಹೇಳಂಗೆ ಇಲ್ಲ. 100% ತೆರಿಗೆ ಜಾಸ್ತಿ, 200%, ಕೆಲವು ಕಡೆ 50%, ಸಿಕ್ಕಿದನ್ನೆಲ್ಲ ಬೆಲೆ ಏರಿಕೆ ಮಾಡಿ ಇಟ್ಬಿಟ್ರು. ಇದೇ ಪೆಟ್ರೋಲ್ ಡೀಸೆಲ್ ವಿಚಾರದಲ್ಲಿ 2021ರಲ್ಲಿ ನಾವು ಅಧಿಕಾರದಲ್ಲಿದ್ದಾಗ ಕೇಂದ್ರ ಸರ್ಕಾರ 1 ಲೀಟರ್ಗೆ 8 ರೂಪಾಯಿ ಕಡಿಮೆ ಮಾಡಿತ್ತು. ಕರೆಸ್ಪಾಂಡಿಂಗ್ ಆಗಿ ರಾಜ್ಯ ಸರ್ಕಾರ ನಮ್ಮ ಅಧಿಕಾರಾವಧಿನಲ್ಲಿ 5 ರೂಪಾಯಿ ಕಡಿಮೆ ಮಾಡಿ 13 ರೂಪಾಯಿ 1 ಲೀಟರ್ ಕಡಿಮೆ ಮಾಡಿತ್ತು. ಇವತ್ತು ಇವ್ರ ಅಧಿಕಾರಕ್ಕೆ ಬಂದ ಮೇಲೆ ಜನಗಳಿಗೆ ಏನೋ ನಾನು ಸಾಧನೆ ಮಾಡ್ಬಿಟ್ಟಿದ್ದೀನಿ ಅಂತ ಹೇಳಿ ಇರೋ ಬರೋ ವಸ್ತುಗಳ ಬೆಲೆನೆಲ್ಲ ಏರಿಕೆ ಮಾಡಿಬಿಟ್ಟು ದಿನನಿತ್ಯದ ವಸ್ತುಗಳು ಬೆಲೆ ಏರಿಕೆ ಮಾಡಿ ಒಂದು ದೊಡ್ಡ ಬರೆ ಎಳೆದಿರೋದಕ್ಕೋಸ್ಕರ ಇವ್ರು ಇವತ್ತು ಈ ಸಾಧನಾ ಸಮಾವೇಶ ನಾಳೆ ಮಾಡ್ತಾ ಇದ್ದಾರ. ನಿಮ್ಗೆಲ್ಲ ಗೊತ್ತಿರ್ಬೋದು, ಬೆಂಗಳೂರಲ್ಲಿ ಕಸದ ಮೇಲೂ ತೆರಿಗೆ ಹಾಕ್ಬಿಟ್ರು, ಕಸಾನೂ ಬಿಡ್ಲಿಲ್ಲ ಲಿಟ್ರಲ್ಲಿ. ಕಸ ಕಲೆಕ್ಷನ್ಗೂ ಅಷ್ಟೇ, ಒಂದೊಂದು ಮನೆಗೆ ಒಂದೊಂದು ಅಪಾರ್ಟ್ಮೆಂಟ್ ಇಷ್ಟಿಷ್ಟು ಅಂತ ಕಲೆಕ್ಟ್ ಮಾಡ್ಕೊಳ್ಳುವಂತ ಒಂದು ದುಸ್ಥಿತಿ, ಅಸಮರ್ಥತೆಗೆ ಸರ್ಕಾರನ ತಂದು ಇಟ್ಬಿಟ್ರು. ಇವ್ರು ಕಸದ ಮೇಲೆ ತೆರಿಗೆ ವಸೂಲಿ ಮಾಡುವಂತ ಪರಿಸ್ಥಿತಿ ತಂದಿದ್ದಕ್ಕೋಸ್ಕರ ನಾಳೆ ಸಾಧನಾ ಸಮಾವೇಶ ಮಾಡ್ತಾ ಇದ್ದಾರೆ ಕುತ್ಕೊಂಡು. ಅದು ಎಲ್ಲೇ? ಬಳ್ಳಾರಿನಲ್ಲಿ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ.
ರೈತರ ವಿಚಾರಣೆ ತಗೊಳ್ಳಿ. ರೈತ ಹೊಲದಲ್ಲಿ ಒಂದು TC ಹಾಕ್ಸ್ಕೋಬೇಕು ಅಂದ್ರೆ ನಮ್ಮ ಅಧಿಕಾರಾವಧಿನಲ್ಲಿ 25,000 ರೂಪಾಯಿ ಖರ್ಚಾಗ್ತಿತ್ತು. ಇವತ್ತು 2.5 ಲಕ್ಷ ರೂಪಾಯಿ ಮಾಡ್ಬಿಟ್ಟಾರೆ, 10 ಪಟ್ಟು ಜಾಸ್ತಿ. ಹೇಳ್ಕೊಂಡು ತಿರ್ಗೋದೇನೋ, ಓ ನಾನು ಅಷ್ಟು ಕೊಟ್ಟೆ, ನಾನು ಇಷ್ಟು ಕೊಟ್ಟೆ, ಅಷ್ಟು ಮಾಡಿದೆ, ಇಷ್ಟು ಮಾಡಿದೆ ಅಂತ ಹೇಳ್ಕೊಂಡು ತಿರುಗ್ತಾರೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಗಳೆಲ್ಲರೂ. ಯಾವ ವಸ್ತುನು ಬಿಟ್ಟಿಲ್ಲ. ಕುಡಿಯೋ ನೀರು, ಕರೆಂಟು, ಪೆಟ್ರೋಲು, ಡೀಸೆಲ್ಲು, ಪ್ರಾಪರ್ಟಿ ವ್ಯಾಲ್ಯೂಯೇಷನ್ ಜಾಸ್ತಿ ಮಾಡಿದ್ರು, ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡಾಕ್ಬಿಟ್ರು. ಜನನ ಪತ್ರ, ಮರಣ ಪತ್ರ, ಹುಟ್ಟದಾಗ ತಗೊಳ್ಳೋಂಥ ಬರ್ತ್ ಸರ್ಟಿಫಿಕೇಟ್, ಡೆತ್ ಸರ್ಟಿಫಿಕೇಟ್, ಅದ್ರ ರೇಟು ಜಾಸ್ತಿ ಮಾಡಾಕ್ಬಿಟ್ರು, ಅದನ್ನೂ ಬಿಡ್ಲಿಲ್ಲ. ನೀವು ಏನಾದ್ರೂ ನೋಡಿ, ಎಲ್ಲ ಬೆಲೆಗಳನ್ನ ಏರಿಕೆ ಮಾಡಿ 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 ಇವತ್ತು ಇಡೀ ದೇಶದಲ್ಲಿ ಕರ್ನಾಟಕ ರಾಜ್ಯದ್ದು ಹಣದುಬ್ಬರ ದರ ಹೈಯೆಸ್ಟ್. ದೇಶದ ಕಡಿಮೆ ಆಗ್ತಿದ್ರೆ 3.5-4%, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ 5.5ರಿಂದ 6% ಆಗೋಗಿದೆ. ಈ ಮಟ್ಟದ ಒಂದು ಬೆಲೆ ಏರಿಕೆ ಮಾಡಿಕೊಂಡು ಒಂದು ಜನಗಳನ್ನ ಒಂದು ATM ಮಾಡ್ಕೊಂಡ್ಬಿಟ್ಟಿದ್ದಾರೆ. ಜನಗಳ ಜೋಬಕ್ಕೆ ಕೈ ಹಾಕೋದು, ದುಡ್ಡು ತೆಗಿಯೋದು. ಒಂದ್ ಜೇಬಿಂದ 10,000 ರೂಪಾಯಿ ತೆಗೆದ್ಬಿಟ್ಟು ಇನ್ನೊಂದ್ ಜೇಬಿಗೆ 2,000 ಕೊಡೋದು. ಅದನ್ನ 2,000 ಕೊಟ್ಟಿದ್ದನ್ನ ಮಾತ್ರ ಅಡ್ವರ್ಟೈಸ್ಮೆಂಟ್ ಕೊಟ್ಕೊಂಡು ಎಲ್ಲಾ ಕಡೆ ಹೇಳ್ಕೊಂಬರೋದು. ಈ ಇನ್ನೊಂದ್ ಜೇಬಿಂದ 10,000 ಕಿತ್ಕೊಂಡಿರೋದ್ರ ಬಗ್ಗೆ ಎಲ್ಲೂ ಹೇಳೋದೇ ಇಲ್ಲ. ನೀವು ಜನಗಳನ್ನ ATM ಸರ್ಕಾರ ಮಾಡ್ಕೊಂಡಿದ್ದಕ್ಕೋಸ್ಕರ ನಾಳೆ ಸಾಧನ ಸಮಾವೇಶ ಮಾಡ್ತಾ ಇದ್ದೀರಾ. ಈ ಜನಗಳನ್ನ ಪ್ರಶ್ನೆಗಳೇ ಜನಗಳೇ ಕೇಳ್ತಾ ಇದ್ದಾರೆ ದಿನ ಬೆಳಗ್ಗೆ ಆದ್ರೆ. ಮತ್ತೆ ಇನ್ನು ಭ್ರಷ್ಟಾಚಾರಕ್ಕೆ ಬರೋಕ್ಕಾದ್ರೆ ಅದು ಬ್ರಹ್ಮಾಂಡ. ಅದು ಡೇ ಒನ್ ಇಂದ ಇವತ್ವರೆಗೂ ಅಷ್ಟೇನೆ. ಸ್ವತಃ ಮುಖ್ಯಮಂತ್ರಿಗಳ ಮೇಲೆ ಮೂಡ ಹಗರಣ ಬಂತು. ಅದನ್ನ ಕೆದಕಕ್ಕೆ ಹೋದ್ರೆ ಮತ್ತೆ 3,500 ಕೋಟಿ ದೊಡ್ಡ ಹಗರಣ ಮೂಡ ಒಳಗಡೆ ಓಪನ್ ಆಯ್ತು. ಇವ್ರ ಕಾಲದಲ್ಲಿ ಮಾಡಿರೋದು, ಇವ್ರ ಅಧಿಕಾರಕ್ಕೆ ಬಂದ್ಮೇಲೆ ಮಾಡಿರೋದು. ತಿರ್ಗಾ ದಲಿತರು ದಲಿತರು ಅಂತ ಮಾತಾಡ್ತಾರೆ. ವಾಲ್ಮೀಕಿ ನಿಗಮದ ಅಭಿವೃದ್ಧಿ ಹಣ 187 ಕೋಟಿ. ತಿರ್ಗಾ ಸ್ವತಃ ಮುಖ್ಯಮಂತ್ರಿಗಳೇ ವಿಧಾನಸಭೆ ಒಳಗಡೆ ಒಪ್ಕೊಂಡ್ಬಿಟ್ರು 89 ಕೋಟಿ ಹಗರಣ ಆಗಿದೆ ಅಂತ ಹೇಳ್ಬಿಟ್ಟು. ಎಲ್ಲೋಯ್ತು ಅಂದ್ರೆ ಮತ್ತೆ ತೆಲಂಗಾಣ ಚುನಾವಣೆಗೆ ಬಳಸ್ಕೊಂಡಿರೋದು. ಇವತ್ತು ಅದೇ ತೆಲಂಗಾಣ ಮುಖ್ಯಮಂತ್ರಿನೂ ಅಷ್ಟೇ, DK Shivakumar ಮಾತು ಕೇಳ್ಕೊಂಡು ಅಲ್ಲೂ ಏನಾರ ಮಾಡಕ್ ಹೋಗ್ಬಿಟ್ಟು ಬಾಯ್ ಬಡ್ಕೊಂತ ಇದ್ದಾರೆ ಓಪನ್ ಆಗಿ. ನನ್ನ ಸರ್ಕಾರ ಮಾಡೋದಕ್ಕೆ ದುಡ್ಡಿಲ್ಲ, ತಿಂಗಳಿಗೆ 5,000 ಕೋಟಿ ಶಾರ್ಟೇಜ್ ಆಗ್ತದೆ, ನನ್ನ ಕೈಲಿ ನಡ್ಸಕ್ ಆಗ್ತಾ ಇಲ್ಲ ಅಂತ ಸ್ವತಃ ತೆಲಂಗಾಣ ಮುಖ್ಯಮಂತ್ರಿ ಹೇಳ್ಕೊಂತ ಇದ್ದಾರೆ. ಇಲ್ಲಿ ಜನಗಳ ಜೋಬು ಕೈ ಹಾಕೋದು, ATM ಮಾಡ್ಕೊಂಡ್ಬಿಟ್ಟು ಆ ದುಡ್ಡನ್ನ ಎತ್ಕೊಳ್ಳೋದು, ಭ್ರಷ್ಟಾಚಾರ ಮಾಡೋದು, ತಗೊಂಡೋಗಿ ಬೇರೆ ರಾಜ್ಯಗಳಿಗೆ ಕೊಡೋದು. ಈ ಭ್ರಷ್ಟಾಚಾರ ಮಾಡೋದಕ್ಕೋಸ್ಕರ ನೀವು ನಾಳೆ ಸಾಧನಾ ಸಮಾವೇಶ ಮಾಡ್ತಾ ಇದ್ದೀರಾ? ಈ ಪ್ರಶ್ನೆಗಳಿಗೆ ಇವರೆಲ್ಲರನ್ನು ಉತ್ತರ ಕೊಡ್ಲೇಬೇಕು. ಮತ್ತೆ ಆ ಮಾನ್ಯ ಸಂತೋಷ್ ಲಾಡು ಎಲ್ಲಾ ಜಗತ್ನಲ್ಲಿ ಗೊತ್ತಿರೋ ತರ ಏನ್ ಪ್ರತಿಯೊಂದನ್ನು ಮಾತಾಡೋದೆ, ತನ್ನ ಜಿಲ್ಲೆ ಒಂದು ಬಿಟ್ಟು ಊರೆಲ್ಲ ಮಾತಾಡ್ತಾರೆ, ಇಂಟರ್ನ್ಯಾಷನಲ್ ಅಫೇರ್ಸ್ ಮಾತಾಡ್ತಾರೆ, ಇನ್ನೊಂದು ಯಾವ್ದೋ ಸ್ಪೇಸ್ದು ಮಾತಾಡ್ತಾರೆ ಆ ಮನುಷ್ಯ. ಆ ಮನುಷ್ಯ ಮಾಡ್ರ ಹಗರಣ ಏನ್ ಕಡಿಮೆನಾ? ಸ್ವತಃ ವಿಧಾನ ಪರಿಷತ್ನಲ್ಲೇ ಡಿಸ್ಕಷನ್ ಆಯ್ತು, ವಿಧಾನಸೌಧದಲ್ಲೇ ಡಿಸ್ಕಷನ್ ಆಯ್ತು. 500 ರೂಪಾಯಿ ಡಾಬರ್ ಚವನ್ ಪ್ರಶ್ನೆ 1000 ರೂಪಾಯಿ ಬಿಲ್ ಮಾಡ್ಬಿಟ್ಟು ಆ ಗಾರೆ ಕೆಲ್ಸದವ್ರ ಹತ್ರನೂ ದುಡ್ಡು ಕಿತ್ಕೊಂಡು ತಿಂದ್ರು. ಗಾರೆ ಕೆಲ್ಸದವ್ರು ಪಾಪ ಮನೆ ಕಟ್ಟೋರು ಬಡವರು, ಅವ್ರ ಹೊಟ್ಟೆ ಮೇಲೆ ಹೊಡೆದ್ಬಿಟ್ಟು ಅವ್ರ ದುಡ್ಡು ಕಿತ್ಕೊಂಡು ತಿಂದ ಸಂತೋಷ್ ಲಾಡು. ಅವ್ರು ಇವತ್ತು ಆ ಗಾರೆ ಕೆಲಸದವ್ರು ಹೊಟ್ಟೆ ಮೇಲೆ ಹೊಡೆದಿರೋದಕ್ಕೆ, ಕೂಲಿ ಕಾರ್ಮಿಕರ ಮೇಲೆ ಹೊಟ್ಟೆ ಮೇಲೆ ಹೊಡೆದಿರೋದಕ್ಕೆ ನಾಳೆ ಹಂಗಾರೆ ಸಾಧನ ಸಮಾವೇಶ ಮಾಡ್ತಾ ಇದ್ದಾರಾ?
ಈ ಮಟ್ಟದ ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರ ಕಳೆದ 2 ವರ್ಷದಲ್ಲಿ ರಾಜ್ಯದಲ್ಲಿ ನಡೀತಾ ಇದೆ. ಇಷ್ಟೆಲ್ಲ ನಡೆದ್ರೂ ಸಹ ಇವರು ಯಾವ ಮುಖ ಇಟ್ಕೊಂಡು ನಾಳೆ ಸಾಧನಾ ಸಮಾವೇಶ ಮಾಡ್ತಾ ಇದ್ದಾರೆ? ಬೆಲೆ ಏರಿಕೆ, ಭ್ರಷ್ಟಾಚಾರ, ಮತ್ತೆ ಇನ್ನೊಂದ್ ಕಡೆ ಇರೋ ಬರೋ ವಸ್ತುಗಳ ಬೆಲೆ ಎಲ್ಲ ಏರಿಕೆ ಆಗಿದೆ. ಅಟ್ the same time ಅವ್ರ ಶಾಸಕರೇ ಕೇಳ್ಕೊಂತಾವ್ರೆ, ಅವ್ರ ಮಂತ್ರಿಗಳೇ ಕೇಳ್ಕೊಂತಾವ್ರೆ, ನಮ್ಗೆ 1 ರೂಪಾಯಿ ದುಡ್ಡು ಅನುದಾನ ಬರ್ತಾ ಇಲ್ಲ ನಮ್ಮ ಕ್ಷೇತ್ರಕ್ಕೆ, ನಮ್ಗೆ ಯಾರು ಕೊಡ್ತಾ ಇಲ್ಲ ಅಂತ ಹೇಳಿ. ಯಾರು ಹೊಸಪೇಟೆ ಗವಿಯಪ್ಪ, ಆಮೇಲೆ ರಾಜು ಕಾಗೆ, ಇವರೆಲ್ಲರೂ ಕೇಳ್ಕೊಂತ ಇದಾರೆ ನಮ್ಗೆ ಅನುದಾನನೇ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ನೀವು ಬೆಲೆ ಏರಿಕೆನೂ ಮಾಡ್ತಾ ಇದ್ದೀರಾ, ಅನುದಾನನೂ ಕೊಡ್ತಾ ಇಲ್ಲ, ಜೊತೆಗೆ ರಾಜ್ಯದ ಸಾಲನೂ 3 ಲಕ್ಷ ಕೋಟಿ ಜಾಸ್ತಿ ಮಾಡಿದ್ರೆ ಎಷ್ಟು 2 ವರ್ಷದಲ್ಲಿ. ಹಂಗಾರೆ ಬರ್ತಿರೋ ದುಡ್ಡೆಲ್ಲ ಎಲ್ಲೋಯ್ತು? ಇದನ್ನೇ ಕೇಳ್ತಾ ಇರೋದು.